ಪ್ರಿಯ ವೀಕ್ಷಕರೇ, ನಮಸ್ಕಾರ. ವೀಕ್ಷಕರೇ, ವ್ಯಾಪಾರ ಮತ್ತು ಉದ್ಯಮಗಳಲ್ಲಿ ಯಶಸ್ಸನ್ನು ಕಾಣಲು ಜಾತಕದಲ್ಲಿ ಜಯಯೋಗ ಅಂತ ಇರಬೇಕಾಗ್ತತೆ. ಆ ಜಯಯೋಗ ಇದ್ದರೆ ವ್ಯಾಪಾರದಲ್ಲಾಗಲಿ, ಉದ್ಯಮಗಳಲ್ಲಾಗಲಿ ಮತ್ತು ವೃತ್ತಿ ಜೀವನದಲ್ಲಾಗಲಿ ಅವರು ಬಹಳ ಚೆನ್ನಾಗಿ ಮುಂದಕ್ಕೆ ಬರ್ತಾರೆ. ನಮ್ಮ ಆಫೀಸಿಗೆ ಬಹಳ ಜನ ಬರ್ತಾ ಇರ್ತಾರೆ, ಸರ್ ನಮ್ಮ ವ್ಯಾಪಾರದಲ್ಲಿ ಏನು ನಮಗೆ ಲಾಭನೇ ಇಲ್ಲ, ವ್ಯಾಪಾರದಲ್ಲಿ ಏನು ಅಭಿವೃದ್ಧಿ ಇಲ್ಲ ಅಂತ ಬರ್ತಾ ಇರ್ತಾರೆ. ಮತ್ತು ಇನ್ನು ಕೆಲವರು ವ್ಯಾಪಾರದಲ್ಲಿ ಬಹಳ ಅತ್ಯುತ್ತಮವಾದಂಥ ಲಾಭವನ್ನು ಗಳಿಸಿ ಯಶಸ್ವಿ ಜೀವನವನ್ನು ಅವರು ನಡೆಸ್ತಾ ಇರ್ತಾರೆ. ಸೊ ವ್ಯಾಪಾರದಲ್ಲಿ ಯಶಸ್ಸನ್ನು ಕಾಣಲು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲು ಅವರಿಗೆ ಜಯಯೋಗ ಅಂತ ಇರಬೇಕಾಗ್ತತೆ. ಅಂತಹ ಜಯಯೋಗವನ್ನು ಕುರಿತು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೇನೆ ವೀಕ್ಷಕರೇ. ಮೇಯ್ನ್ಲಿ ಬುಧ ಬಂದು ವ್ಯಾಪಾರನ ಸೂಚಿಸ್ತಾನೆ, ಬುಧ ಬಂದು ಶೇರ್ ಮಾರ್ಕೆಟ್ನ ಸೂಚಿಸ್ತಾನೆ. ಇಲ್ಲೋಡಿ, ಈ ಜಯಯೋಗಕ್ಕೆ ಕುರಿತಂತೆ ಕೆಲವೊಂದು ಪ್ಲಾನೆಟರಿ ಕಾಂಬಿನೇಷನ್ಸ್ನ, ಕೆಲವೊಂದು ಗ್ರಹ ಸ್ಥಿತಿಗಳನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಅದರಲ್ಲಿ ಮುಖ್ಯವಾಗಿ ಆರರ ಅಧಿಪತಿಯು ನೀಚನಾಗಿರಬೇಕು, sixth lord in the debilitation house. ಮತ್ತು ಹತ್ತರ ಅಧಿಪತಿಯು ಪರಮೋಚ್ಚನಾಗಿ ಇದ್ದರೆ ಅವರಿಗೆ ಜಯಯೋಗ ಅಂತ ಲಭಿಸ್ತತೆ. ಹತ್ತನೇ ಮನೆ ಬಂದು ಕರ್ಮಸ್ಥಾನ. ಒಂದು ಈ ಜನ್ಮದ ಕರ್ಮಗಳು ಅಂದರೆ ನಾವು ಮಾಡ್ತಕ್ಕಂಥ ವೃತ್ತಿ ಜೀವನ ಮತ್ತು ನಾವು ಪ್ರೀವಿಯಸ್ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕರ್ಮಗಳು, ಇದು ಬಂದು ಹತ್ತನೇ ಮನೆ ಸೂಚಿಸುತ್ತೆ. ಓಕೆ, ಈ ಜಯಯೋಗ ವ್ಯಾಪಾರ ಮತ್ತು ಅಭಿವೃದ್ಧಿಯಲ್ಲಿ ಜಯವನ್ನು ಕಾಣಬೇಕು ಅಂತ ಅಂದರೆ ಜಯಯೋಗ ಅಂತ ಇರಬೇಕಾಗ್ತತೆ. ಅದರಲ್ಲಿ ಆರರ ಅಧಿಪತಿ ನೀಚನಾಗಬೇಕು, ನೀಚ ಸ್ಥಾನದಲ್ಲಿರಬೇಕು, ಮತ್ತು ಹತ್ತರ ಅಧಿಪತಿ ಪರಮೋಚ್ಚ ಸ್ಥಾನದಲ್ಲಿ ಇರಬೇಕಾಗ್ತತೆ. ಇಂತಹ ಜಾತಕಸ್ಥನು ಬಹಳ ಸುಖ ಜೀವನವನ್ನು ನಡೆಸ್ತಾನೆ. ಅವನಿಗೆ ಶತ್ರುಗಳು ಅಂಬೋದು ಇರಲ್ಲ, ಶತ್ರುಗಳಿದ್ರೂ ಅವ್ರ ಮೇಲೆ ಪರಾಕ್ರಮವನ್ನು ಸಾಧಿಸ್ತಾನೆ. ಎಲ್ಲ ಉದ್ಯಮಗಳಲ್ಲೂ ಯಶಪ್ರದನಾಗಿ ಇರ್ತಾನೆ ಮತ್ತು ಅವನಿಗೆ ಭಾಳ ದೀರ್ಘಾಯಸ್ಸು ಇರ್ತತೆ. ಸೊ ಈ ಹೆಸರು ಸೂಚಿಸುವಂತೆ ಜಯಯೋಗವು ಎಲ್ಲ ಉದ್ಯಮಗಳಲ್ಲೂ ವಿಜಯವನ್ನು ಕೊಡುತ್ತದೆ. ಯೋಗವು ನಿಜವಾಗಿಯೂ ಪ್ರಬಲವಾಗಿದ್ದರೆ ಜಾತಕನಿಗೆ ಸೋಲಾಗಲಿ ಅಥವಾ ಆಶಾಭಂಗವಾಗಲಿ, ಅಂದರೆ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಸೋಲಾಗಲಿ ಮತ್ತು ಆಶಾಭಂಗವಾಗಲಿ ಇರುವುದಿಲ್ಲ. ಆರನೇ ಮನೆ ಭಾವಸೂಚಕ ಏನೇನು? ಆರನೇ ಮನೆ ಬಂದು ದುಸ್ಥಾನ. ಆರನೇ ಮನೆ ಭಾವಸೂಚಕ ಸಾಲ, ರೋಗ, ಶತ್ರು. ಸೊ ಆರರ ಅಧಿಪತಿ ನೀಚನಾದರೆ ಆರನೇ ಮನೆಯ ಭಾವಸೂಚಕಗಳಾದ ಸಾಲ, ರೋಗ, ಶತ್ರುಗಳು ಕಡಿಮೆಯಾಗಿ ವ್ಯಕ್ತಿಯ ಅಭ್ಯುದಯಕ್ಕೆ ಅಡಚಣೆಗಳಾಗಿರುವ ಎಲ್ಲ ಶಕ್ತಿಗಳು ನಿವಾರಣೆ ಆಗುತ್ತದೆ. ಕರ್ಮ ಮತ್ತು ಉದ್ಯೋಗ ಪ್ರಯತ್ನಗಳ ಮನೆಯಾದ ಹತ್ತರ ಅಧಿಪತಿಯು ಪರಮೋಚ್ಚನಾಗಿರುವುದು ಅವಶ್ಯಕ. ಇಂತಹ ಒಂದು ಜಾತಕಸ್ಥರು ವ್ಯಾಪಾರ ಮತ್ತು ಉದ್ಯಮಗಳಲ್ಲಿ ಬಹಳ ಯಶಸ್ಸನ್ನು ಕಾಣ್ತಾರೆ. ವೀಕ್ಷಕರೇ, ಈ ಜಾತಕ ನೋಡ್ತಾ ಇದ್ದೀರಲ್ಲ, ಇದು ಯಾರ್ದು ಅಲ್ಲ, ನಮ್ಮ ರತನ್ ಟಾಟಾ ಅವ್ರದ್ದು. ಸಾರಿ, ರತನ್ ಟಾಟಾ ಅಲ್ಲ, JRD Tata ಅವ್ರದ್ದು. JRD Tata ಅವರು ನಿಮಗೆ ಗೊತ್ತಿದೆ, ಅವರು ಟಾಟಾ ಇನ್ಸ್ಟಿಟ್ಯೂಟ್ನ, ಟಾಟಾ ಬಿಸ್ನೆಸ್ನ ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಟಾಟಾ ಗ್ರೂಪ್ಸ್ನ ಸಂಸ್ಥಾಪನೆ ಮಾಡಿರ್ತಕ್ಕಂತಹ ವ್ಯಕ್ತಿ JRD Tata. ಅವ್ರ ಜಾತಕ ಇದು. ಅವ್ರ JRD Tata ಅವ್ರ ಜಾತಕದಲ್ಲಿ ಇಲ್ಲೋಡಿ, ಶುಕ್ರ ಮತ್ತು ಗುರು ಇಬ್ಬರು ಒಂದೇ ಮನೆಯಲ್ಲಿದ್ದರೆ ಭಾಳ ಶ್ರೇಷ್ಠ. ಅವರಿಬ್ಬರು ಪರಸ್ಪರ ಶತ್ರುಗಳು. ಶುಕ್ರ ಮತ್ತು ಗುರು ಆಜನ್ಮ ಶತ್ರುಗಳು. ಬಟ್ ಅವರು ಒಂದೇ ಮನೆಯಲ್ಲಿ ಇದ್ದಾಗ ಅವ್ರೇನಾಗ್ತಾರೆ, ಮಿತ್ರರಾಗ್ಬಿಡ್ತಾರೆ. ಸೊ ಶುಕ್ರ ಮತ್ತು ಗುರು ಇಬ್ಬರು ಒಂದೇ ಮನೆಯಲ್ಲಿದ್ದಾರೆ. ಮತ್ತು ಇಲ್ಲಿ ಇದು ವೃಶ್ಚಿಕ ಲಗ್ನದ ಜಾತಕ. JRD Tata ಅವ್ರದ್ದು ವೃಶ್ಚಿಕ ಲಗ್ನ ಅವ್ರದ್ದು ಜಾತಕ. ಇಲ್ಲಿ ಆರನೇ ಮನೆ ಬಂದು ಏನಾಗ್ತತೆ, ಆರನೇ ಮನೆ ಬಂದು ಮೇಷ ಆಗ್ತತೆ. ಮೇಷಕ್ಕೆ ಅಧಿಪತಿ ಯಾರು? ಕುಜ. ಕುಜ ಬಂದು ಇಲ್ಲಿ ನೀಚ ರಾಶಿನಲ್ಲಿದ್ದಾನೆ, ನೀಚ ರಾಶಿ ಕಟಕದಲ್ಲಿದ್ದಾನೆ. ಮತ್ತು ಹತ್ತನೇ ಮನೆ ಅಧಿಪತಿ ಯಾರು? ಹತ್ತನೇ ಮನೆ ವೃಶ್ಚಿಕ ಲಗ್ನಕ್ಕೆ ಹತ್ತನೇ ಮನೆ ಬಂದು ಸಿಂಹ ಆಗ್ತತೆ. ಸಿಂಹಕ್ಕೆ ಅಧಿಪತಿ ಯಾರು? ಸೂರ್ಯ, ರವಿ. ಸೂರ್ಯ ಬಂದು ಇಲ್ಲಿ ಪರಮೋಚ್ಚ ಸ್ಥಾನದಲ್ಲಿ ಇದ್ದಾನೆ. ಸೊ ಅವರು ಭಾಳ ಪೂರ್ ಫ್ಯಾಮಿಲಿನಲ್ಲಿ ಹುಟ್ಟಿದ್ರೂ ಟಾಟಾ ಇನ್ಸ್ಟಿಟ್ಯೂಟ್ ಅಂತ, ಟಾಟಾ ಸಂಸ್ಥೆ, ಟಾಟಾ ಸಮೂಹ ಸಂಸ್ಥೆಗಳಂತ ಅವರು ಸ್ಥಾಪನೆ ಮಾಡಿದ್ರು. ಫಾರಿನ್ನಲ್ಲೆಲ್ಲ ಹೋಗಿ ಅವರು ಟ್ರೇಡಿಂಗ್ ಬಿಸ್ನೆಸ್ನ ಆರಂಭಿಸಿದ್ರು. ಸೊ ಇದು ಒಂದು JRD Tata ಅವ್ರ ಜಾತಕ. ಅವರಿಗೆ ಜಯ ಯೋಗ ಯಾವ ರೀತಿ ಫಲ ಕೊಟ್ಟಿದೆ ಅಂತ ನೀವು ಪ್ರಸ್ತುತ ನೋಡ್ಬೋದು. ವೀಕ್ಷಕರೇ, ಇನ್ನೊಂದು ಜಾತಕ ನೋಡಿ. ಇದು ಬಂದು ಮೇಷ ಲಗ್ನದ ಜಾತಕ. ಮೇಷ ಲಗ್ನಕ್ಕೆ ಆರನೇ ಮನೆ ಬಂದು ಕನ್ಯಾ ಆಗ್ತತೆ. ಕನ್ಯಾ ರಾಶಿಗೆ ಬುಧ ಬಂದು ಅಧಿಪತಿ ಆಗ್ತಾನೆ. ಈ ಜಾತಕದಲ್ಲಿ ಬುಧ ಬಂದು ನೀಚನಾಗಿದ್ದಾನೆ. ಆರನೇ ಮನೆ ಅಧಿಪತಿ ನೀಚನಾಗಿದ್ದಾನೆ. ಇವರಿಗೆ ಸಾಲ, ಸೋಲ, ಶತ್ರುಬಾಧೆ ಏನೂ ಇಲ್ಲ. ಮತ್ತು ಮೇಷ ಲಗ್ನಕ್ಕೆ ಹತ್ತನೇ ಮನೆ ಬಂದು ಮಕರ ಆಗ್ತತೆ. ಮಕರಕ್ಕೆ ಯಾರ ಅಧಿಪತಿ? ಶನಿ ಅಧಿಪತಿ. ಶನಿ ಬಂದು ಪರಮೋಚ್ಚ ಸ್ಥಾನ ತುಲಾ ರಾಶಿನಲ್ಲಿದ್ದಾನೆ, ಚಂದ್ರನ ಜೊತೆ ಇದ್ದಾನೆ. ವೀಕ್ಷಕರೇ, ಚಂದ್ರನಿಗೂ ಮತ್ತು ಶನಿಗೂ ದೃಷ್ಟಿಯಿಂದಾಗಲಿ ಅಥವಾ ಯುತಿಯಿಂದಾಗಲಿ ಪರಸ್ಪರ ಸಂಬಂಧ ಇದ್ದರೆ ಅವರಿಗೆ ಪೂರ್ವಜನ್ಮದ ಸಂಸ್ಕಾರಗಳಂತ ಭಾಳ ಬರ್ತತೆ. ಅವರಿಗೆ ಬಹಳ ದೈವಿಕವಾದಂತಹ ಆಲೋಚನೆಗಳು ಬರ್ತತೆ. ಅವರಿಗೆ ಈ ತಪಶಕ್ತಿ ಹೆಚ್ಚುತ್ತೆ. ಅವರು ಒಂಥರ ಸ್ಪಿರಿಚುವಲ್ ಲೈಫ್ನ ಲೀಡ್ ಮಾಡ್ತಾರೆ. ನೋಡಿ, ಈ ಒಂದು ಜಾತಕಸ್ಥರು ಮಹಾನ್ ಮತಾಧಿಪತಿ, ಪ್ರವಾದಿ ಲೋಕವನ್ನು ಅಸಾಧಾರಣವಾದ ರೀತಿಯಲ್ಲಿ ಪ್ರಭಾವಿಸಿದ ವ್ಯಕ್ತಿ, ಪ್ರಪಂಚದ ಧಾರ್ಮಿಕ ವೇದಿಕೆಯನ್ನು ಏರಿರುವ ಅಸಾಧಾರಣ ವ್ಯಕ್ತಿಗಳಲ್ಲಿ ಒಬ್ಬ. ಆತ ಹತೋಟಿಗೆ ಒಳಪಡಿಸಿಕೊಳ್ಳಲು ಕಷ್ಟವಾದ ಪರಿಸ್ಥಿತಿಗಳನ್ನು ಎದುರಿಸಿದ. ಫಸ್ಟಿಗೆ ಇನಿಷಿಯಲಿ ಭಾಳ ಕಷ್ಟವಾದಂತಹ ಪರಿಸ್ಥಿತಿಗಳನ್ನು ಎದುರಿಸಿದರು. ಈ ಜಯಯೋಗದ ಪ್ರಭಾವದಿಂದ ಕೋಟ್ಯಾಂತರ ಜನರ ಸಹಾನುಭೂತಿಯನ್ನು ಅವರು ಗಳಿಸಿದ್ರು. ಇದು ಬೇರೆ ಯಾರ್ದು ಜಾತಕ ಅಲ್ಲ, ಸ್ವಾಮಿ ವಿವೇಕಾನಂದ ಅವ್ರದ್ದು ಜಾತಕ ಇದು. ಇಲ್ಲೋಡಿ, ಅವರು ನಿಮಗೆ ಯಾವ ರೀತಿ ಜಯವನ್ನು ಸಾಧಿಸಿದ್ರು, ಅವರು ತಮ್ಮ ವೃತ್ತಿಯಲ್ಲಿ ಯಾವ ರೀತಿ ಯಶಸ್ಸನ್ನು ಗಳಿಸಿದ್ರು ಅಂತ ನೀವು ನೋಡ್ಬೋದು. ಯಾಕೆ ಅಂತಂದರೆ ಶನಿ ಮತ್ತು ಚಂದ್ರ ಇಬ್ಬರು ಪರಸ್ಪರ ಒಂದೇ ಡಿಗ್ರಿ, ಕ್ಲೋಸ್ ಡಿಗ್ರಿ ಕಂಜಂಕ್ಷನಲ್ಲಿದ್ದಾರೆ. ಶನಿ ಮತ್ತು ಚಂದ್ರ ಪರಸ್ಪರ ಬಹಳ ಚೆನ್ನಾಗಿದ್ದರೆ ಅವರು ಆಧ್ಯಾತ್ಮಿಕ ಲೋಕದಲ್ಲಿ ಬಹಳ ಒಳ್ಳೆಯ ಪ್ರಭಾವವನ್ನು ಬೀರ್ತಾರೆ ಮತ್ತು ಅವರು ಬಹಳ ಸ್ಪಿರಿಚುವಲ್ ಪರ್ಸನ್ನು ಆಗಿರ್ತಾರೆ. ಮತ್ತು ಇಲ್ಲೋಡಿ ಇನ್ನೊಂದು ಜಾತಕ ನಿಮಗೆ, ಇದು ನನ್ನ ಕ್ಲೋಸ್ ಫ್ರೆಂಡ್ ಅವ್ರ ಜಾತಕ. ಇದು ಭಾಳ ಆತ್ಮೀಯ ಸ್ನೇಹಿತರು. ಅವರಿಗೆ ಗುರು ನೀಚನಾಗಿದ್ದರೂ ಪರವಾಗಿಲ್ಲ, ಅವರಿಗೆ ಜಯಯೋಗ ಅಂತ ಉಂಟಾಗಿದೆ. ಅವರಿಗೆ ಇಲ್ಲೋಡಿ, ಅವ್ರು ಹುಟ್ಟಿರೋದು ಮಕರ ಲಗ್ನದಲ್ಲಿ. ಮಕರ ಲಗ್ನಕ್ಕೆ ಆರನೇ ಮನೆ ಬಂದು ಮಿಥುನ ಆಗ್ತತೆ. ಮಿಥುನ ರಾಶಿಗೆ ಬುಧ ಅಧಿಪತಿ. ಬುಧ ಬಂದು ಆರನೇ ಮನೆ ಅಧಿಪತಿ ಬುಧ ಬಂದು ನೀಚನಾಗಿದ್ದಾನೆ, ನೀಚ ರಾಶಿಯಲ್ಲಿದ್ದಾನೆ. ಓಕೆನಾ? ಮತ್ತೆ ಇಲ್ಲೋಡಿ, ಅವರು ದಶಮಾಧಿಪತಿ ಯಾರು? ಶುಕ್ರ ಆಗ್ತಾನೆ. ದಶಮ ಸ್ಥಾನ ಬಂದು ತುಲಾ ರಾಶಿ ಆಗ್ತತೆ. ದಶಮಾಧಿಪತಿ ಬಂದು ಶುಕ್ರ ಆಗ್ತಾನೆ. ಶುಕ್ರ ಪರಮೋಚ್ಚ ಸ್ಥಾನ ಮೀನದಲ್ಲಿದ್ದಾನೆ. ಇವ್ರದ್ದು ವ್ಯಾಪಾರ ಮತ್ತು ಬಿಸ್ನೆಸ್ಸು ಯಾವ ರೀತಿ ಇದೆ ಅಂತಂದರೆ, ಒಂದು ಪೆಟ್ರೋಲ್ ಬಂಕ್ ಇದೆ. ಇದಲ್ಲದೆ ಅವರು ಈ APMC ಮಾರ್ಕೆಟಲ್ಲಿ ಒಂದು ಮಂಡಿ ಇದೆ, ದಳ್ಳಾಳಿ ಮಂಡಿ. ಮತ್ತು ಅವ್ರದ್ದು ಒಂದು ಮೊಬೈಲ್ ಅಂಗಡಿ ಇದೆ. ಮತ್ತು ತಿಪಟೂರಲ್ಲಿ ಒಂದು ಕೊಬ್ಬರಿ ಮಂಡಿ ಇದೆ. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ. ನೋಡಿ, ಜಯಯೋಗ ಇವರಿಗೆ ಯಾವ ರೀತಿ ವ್ಯಾಪಾರ ಮತ್ತು ಉದ್ಯಮಗಳಲ್ಲಿ ಎಲ್ಪ್ ಮಾಡ್ತು ಅಂತ. ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮಗೆಲ್ಲರಿಗೂ ಬಹಳ ಇಷ್ಟ ಆಗೈತೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.